ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನಿಗೆ ವಿಶ್ವೋಪಾಖ್ಯಾನವನ್ನು ಹೇಳಿದುದು ಎಂಬ 65ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ದೇವತೆಗಳಿಗೂ ಸಾಧ್ಯವಲ್ಲದ ಪಾಂಡವರ ಭಯಂಕರ ಪರಾಕ್ರಮವನ್ನು ಕೇಳಿ ನನಗೆ ಮಹಾಭಯವೂ ಆಶ್ಚರ್ಯವೂ ಉಂಟಾಗುತ್ತಿದೆ. ಈಗ ನನ್ನ ಮಕ್ಕಳಿಗೆ ಎಲ್ಲ ಕಡೆಯಲ್ಲಿಯೂ ಉಂಟಾದ ಪರಾಭವವನ್ನು ಕೇಳಿ ಮುಂದೆ ಏನಾಗುವುದೋ ಎಂಬ ಚಿಂತೆಯು ನನಗೆ ಪ್ರಬಲವಾಗಿದೆ. ಹಿಂದೆ ವಿದುರನು ಹೇಳಿದುದೆಲ್ಲವೂ ನಿಶ್ಚಯವೇ. ಅವು ಈಗ ನನ್ನ ಹೃದಯವನ್ನು ದಹಿಸುತ್ತಿವೆ. ಅವನು ಹೇಳಿದುದೆಲ್ಲವೂ ಹಾಗೆಯೇ ನಡೆಯುತ್ತಿದೆ. ಸಂಜಯ, ದೈವಯೋಗವನ್ನು ಅನುಸರಿಸಿಯೇ ಎಲ್ಲವೂ ನಡೆಯುವುದು. ನಮ್ಮ ಕಡೆಯಲ್ಲಿರುವ ಭೀಷ್ಮನೇ ಮೊದಲಾದ ವೀರರಾದರೂ ಸಮಸ್ತ ಶಸ್ತ್ರಾಸ್ತ್ರಗಳನ್ನು ಬಲ್ಲವರು, ಯುದ್ಧ ಮಾಡುವುದರಲ್ಲಿ ಅಗ್ರೇಸರರು. ಅಂಥವರನ್ನು ಪಾಂಡವರ ಕಡೆಯಲ್ಲಿರುವ ಸಾಧಾರಣ ವೀರರೇ ಧೈರ್ಯದಿಂದ ಎದುರಿಸಿ ಯುದ್ಧ ಮಾಡುತ್ತಿರುವರಲ್ಲ. ಆ ಪಾಂಡವರು ಅವಧ್ಯರೆಂದೇ ನನಗೆ ತೋರುವುದು. ಈ ಶಕ್ತಿಯು ಅವರಿಗೆ ಹೇಗೆ ಬಂದಿತು? ಅವರಿಗೆ ಯಾರಿಂದ ಈ ವರವು ಲಭಿಸಿದೆ? ಅವರಲ್ಲಿ ಏನಾದರೂ ಅದ್ಭುತವಾದ ಜ್ಞಾನವುಂಟೇನು? ಆ ಜ್ಞಾನವಾದರೂ ಅವರಿಗೆ ಎಲ್ಲಿಂದ ಬಂದಿತು? ಆಕಾಶದಲ್ಲಿ ನಕ್ಷತ್ರಗಳಿಗೆ ಹೇಗೋ ಹಾಗೆ ಅವರಿಗೆ ಸಾವೇ ಇಲ್ಲವೆಂದು ತೋರುವುದು. ಪಾಂಡವರಿಂದ ಹತವಾದ ನಮ್ಮ ಸೈನ್ಯವನ್ನು ಕೇಳಿ ಕೇಳಿ ನನ್ನ ಮನಸ್ಸು ಕುದಿಯುತ್ತಿದೆ. ಅದನ್ನು ಕೇಳಿ ಸಹಿಸಲಾರೆನು. ಈಗ ನಮ್ಮಲ್ಲಿ ಸತ್ತವರ ಸಂಗತಿಯು ಹಾಗಿರಲಿ. ನಾನು ಅವರೆಲ್ಲರಿಗಿಂತಲೂ ಭಯಂಕರವಾದ ಶಿಕ್ಷೆಗೆ ಆ ದೈವದಿಂದ ಗುರಿ ಮಾಡಲ್ಪಟ್ಟಿರುವೆನು. ಪಾಂಡುವಿನ ಮಕ್ಕಳು ಅವಧ್ಯರಾಗಿ ನನ್ನ ಮಕ್ಕಳೆಲ್ಲರೂ ಹೀಗೆ ಒಬ್ಬೊಬ್ಬರಾಗಿ ಸಾಯುತ್ತಿರುವುದಕ್ಕೆ ಕಾರಣವೇನು? ಅದನ್ನು ನನಗೆ ತಿಳಿಸು. ನೀನು ಮುಚ್ಚು ಮರೆಯಿಲ್ಲದೆ ಇದ್ದುದು ಇದ್ದ ಹಾಗೆ ಎಲ್ಲವನ್ನೂ ನನಗೆ ತಿಳಿಸಬೇಕು. ಈ ದುಃಖಕ್ಕೆ ಪಾರವೇ ನನಗೆ ತಿಳಿಯಲಿಲ್ಲ. ಮಹಾಸಮುದ್ರವನ್ನು ಸಾಧಾರಣ ಮನುಷ್ಯನೊಬ್ಬನು ತನ್ನ ತೋಳುಗಳಿಂದಲೇ ದಾಟಿ ಆಚೆಯ ದಡವನ್ನು ಸೇರುವುದು ಹೇಗೆ ಅಸಾಧ್ಯವೋ ಹಾಗೆಯೇ ಈ ದುಃಖದ ಪಾರವನ್ನು ಸೇರಲಾರೆನೆಂದೇ ನನಗೆ ತೋರುವುದು. ಅಯ್ಯೋ, ನನಗೆ ಭಯಂಕರವಾದ ಪುತ್ರ ವ್ಯಸನವೇನೋ ಮೇಲೆ ಮೇಲೆ ಹೆಚ್ಚುತ್ತಿದೆ. ಭೀಮನು ನನ್ನ ಎಲ್ಲ ಪುತ್ರರನ್ನು ತೀರಿಸಿ ಬಿಡುವುದರಲ್ಲಿ ಸಂದೇಹವಿಲ್ಲ. ಈ ಯುದ್ಧದಲ್ಲಿ ನನ್ನ ಮಕ್ಕಳನ್ನು ಕಾಪಾಡಿಕೊಳ್ಳತಕ್ಕ ವೀರನಾರೆಂದು ನನಗೆ ತೋರಲಿಲ್ಲ.
ನನ್ನ ಪುತ್ರರಿಗೇನೋ ವಿನಾಶಕಾಲವು ನಿಶ್ಚಯವಾಗಿ ಸಮೀಪಿಸಿತು. ಸಂಜಯ, ಇದಕ್ಕೆ ಕಾರಣವೇನು ಹೇಳು? ಮುಖ್ಯವಾಗಿ ಆ ಪಾಂಡವರಲ್ಲಿರುವ ವಿಶೇಷ ಶಕ್ತಿಯೇನೆಂಬುದನ್ನು ನನಗೆ ತಿಳಿಸಬೇಕು. ನಿಜವಾಗಿ ಆ ಪಾಂಡವರಲ್ಲಿ ಮಂತ್ರವೋ ಮಾಯೆಯೋ ಇದ್ದಿರಬೇಕು. ನನ್ನ ಕಡೆಯವರೆಲ್ಲರೂ ಯುದ್ಧವನ್ನು ಬಿಟ್ಟು ಓಡಿ ಹೋಗುವುದನ್ನು ನೋಡಿ ನನ್ನ ಮಗನಾದ ದುರ್ಯೋಧನನು ಏನು ಮಾಡಿದನು? ಭೀಷ್ಮ, ದ್ರೋಣರು, ಕೃಪನು, ಶಕುನಿ, ಜಯದ್ರಥನು, ಮಹಾಧನುರ್ಧರನಾದ ಅಶ್ವತ್ಥಾಮನು, ಮಹಾಬಲಾಢ್ಯನಾದ ವಿಕರ್ಣನು ಆಗ ಮಾಡಿದುದೇನು? ನನ್ನ ಮಕ್ಕಳೆಲ್ಲರೂ ಯುದ್ಧದಿಂದ ಹಿಂತಿರುಗಿದ ಮೇಲೆ ಮಹಾತ್ಮರಾದ ಅವರು ಮುಂದೇನು ಮಾಡಬೇಕೆಂದು ಯೋಚಿಸಿದರು ಎಂದು ಕೇಳಿದನು. ಅದಕ್ಕೆ ಆ ಸಂಜಯನು, ರಾಜೇಂದ್ರ, ಸಾವಧಾನವಾಗಿ ಕೇಳು. ನಾನು ಹೇಳುವುದನ್ನು ಕೇಳಿ ಅದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಅವಧರಿಸು. ನೀನು ಹೇಳಿದಂತೆ ಪಾಂಡವರಲ್ಲಿ ವಿಶೇಷ ಮಂತ್ರವೂ ಇಲ್ಲ, ಮಾಯೆಯೂ ಇಲ್ಲ. ಅವರು ಕೈಲಾಗದ ಬರೀ ಗೊಡ್ಡು ಬೆದರಿಕೆಯನ್ನು ಮಾಡುವವರಲ್ಲ. ಅವರು ನ್ಯಾಯಸಮ್ಮತವಾಗಿಯೇ ಯುದ್ಧ ಮಾಡತಕ್ಕವರು, ಸಹಜವಾದ ಶಕ್ತಿಯುಳ್ಳವರು. ಅವರು ಜೀವಯಾತ್ರೆ ಮೊದಲಾಗಿ ಸಮಸ್ತ ಕಾರ್ಯಗಳನ್ನು ಧರ್ಮದಿಂದಲೇ ನಡೆಸುವರು. ತಮ್ಮ ದೊಡ್ಡ ಕೀರ್ತಿಯನ್ನು ಕಾಪಾಡಿಕೊಳ್ಳುವುದರಲ್ಲಿಯೇ ಅವರು ಅಕ್ಕರೆಯುಳ್ಳವರು. ಅವರು ಎಂದಿಗೂ ಯುದ್ಧರಂಗದಿಂದ ಹಿಂತಿರುಗುವವರಲ್ಲ. ಧರ್ಮ ನಿರತರು, ಜಯಲಕ್ಷ್ಮಿಗೆ ಆಶ್ರಯಭೂತರು. ರಾಜ, ಎಲ್ಲಿ ಧರ್ಮವೋ ಅಲ್ಲಿ ಜಯವೆಂಬುದು ನಿಶ್ಚಯವು. ಧಾರ್ಮಿಕರಾದ ಪಾಂಡವರಿಗೆ ಜಯವು ಸಿದ್ಧವಾದುದರಿಂದ ಈ ಯುದ್ಧದಲ್ಲಿ ಅವರು ಅವಧ್ಯರೇ. ನಿನ್ನ ಮಕ್ಕಳಾದರೂ ಕೇವಲ ದುರ್ಬುದ್ಧಿಯುಳ್ಳವರು, ಪಾಪದಲ್ಲಿಯೇ ಯಾವಾಗಲೂ ಪ್ರವರ್ತಿಸತಕ್ಕವರು, ಕ್ರೂರರು, ಕೇವಲ ಹೀನ ಕಾರ್ಯಗಳನ್ನು ಮಾಡತಕ್ಕವರು. ಆದುದರಿಂದ ಅವರಿಗೆ ಯುದ್ಧದಲ್ಲಿ ಹಾನಿಯು ನಿಶ್ಚಯವೇ. ಮಹಾರಾಜ, ನಿನ್ನ ಮಕ್ಕಳು ಆ ಪಾಂಡವರ ವಿಷಯದಲ್ಲಿ ಕೇವಲ ನೀಚ ಜನರು ನಡೆಸದ ಅನೇಕ ಘಾತುಕ ಕೃತ್ಯಗಳನ್ನು ನಡೆಸಿರುವರು. ಹಾಗಿದ್ದರೂ ಧರ್ಮನಿರತರಾದ ಪಾಂಡವರು ಆ ಅಪರಾಧಗಳೊಂದನ್ನು ಮನಸ್ಸಿಗೆ ತಂದುಕೊಳ್ಳದೆ ನಿನ್ನ ಮಕ್ಕಳ ವಿಷಯದಲ್ಲಿ ಸಮಾಧಾನವನ್ನೇ ತೋರಿಸುತ್ತಿದ್ದರು. ಆಗಲೂ ನಿನ್ನ ಮಕ್ಕಳು ಅವರನ್ನು ಆದರಿಸದೆ ವಿರೋಧವನ್ನೇ ಬೆಳೆಸುತ್ತಿದ್ದರು. ಆ ಪಾಪ ಕೃತ್ಯಗಳಿಗೆ ತಕ್ಕ ಫಲವು ಈಗ ಪ್ರಾಪ್ತವಾಗಿದೆ. ಆ ಭಯಂಕರವಾದ ದುಷ್ಫಲವನ್ನು ಈಗ ನೀನು ನಿನ್ನ ಬಂಧು ಮಿತ್ರ ಪರಿವಾರಗಳೊಡನೆ ಅನುಭವಿಸದೆ ತೀರದು. ಇದೇ ವಿಚಾರದಲ್ಲಿ ನಿನ್ನ ಇಷ್ಟ ಮಿತ್ರರೆಲ್ಲರೂ ನಿನಗೆ ಶ್ರೇಯಸ್ಸನ್ನು ಕೋರಿ ಆಗಾಗ ಹೇಳಿದ ಬುದ್ಧಿವಾದಗಳು ನಿನ್ನ ಮನಸ್ಸಿಗೆ ಬಾರದೆ ಹೋದವು. ವಿದುರನು, ಭೀಷ್ಮನು, ಮಹಾತ್ಮನಾದ ದ್ರೋಣನು ನಿನಗೆ ಎಷ್ಟೋ ವಿಧವಾಗಿ ಬುದ್ಧಿವಾದಗಳನ್ನು ಹೇಳಿದರು. ನಾನು ಸಾರಿ ಸಾರಿ ನಿನಗೆ ಹೇಳಿ ತಡೆದೆನು.
ಆಗ ನಿನಗೆ ತಿಳಿಯದೆ ಹೋಯಿತು. ಮನುಷ್ಯನಿಗೆ ಹಿತವಾದ ಔಷಧಿಯು ಕಹಿಯಾಗಿ ತೋರುವಂತೆ ನಮ್ಮ ಹಿತವಾಕ್ಯವೇ ನಿನಗೆ ಅಹಿತವಾಗಿ ತೋರಿತು. ನಿನ್ನ ಮಕ್ಕಳ ಮಾತನ್ನು ಕೇಳಿ ಪಾಂಡವರನ್ನು ಸುಲಭವಾಗಿ ಜಯಿಸಿಬಿಡಬಹುದೆಂದು ನೀನು ನೆನೆಸಿದೆ. ರಾಜೇಂದ್ರ, ಅದು ಹೋಗಲಿ. ಪಾಂಡವರಲ್ಲಿ ವಿಶೇಷವೇನೆಂದು, ಅವರಿಗೆ ಯಾವಾಗಲೂ ಜಯವುಂಟಾಗಲು ಕಾರಣವೇನೆಂದು ನೀನು ಕೇಳಿದೆಯಲ್ಲವೇ? ಅದರ ತತ್ವವನ್ನು ಕುರಿತು ನಾನು ಕೇಳಿರುವುದನ್ನು ನಿನಗೆ ತಿಳಿಸುವೆನು, ಕೇಳು. ನಿನ್ನ ಮಗನಾದ ದುರ್ಯೋಧನನು ಯುದ್ಧದಲ್ಲಿ ಮಹಾರಥರಾದ ತನ್ನ ತಮ್ಮಂದಿರೆಲ್ಲರೂ ಪರಾಜಿತರಾದುದನ್ನು ನೋಡಿ ವ್ಯಸನದಿಂದ ಹಿಂದು ಮುಂದು ತೋರದೆ ಅರ್ಧರಾತ್ರಿ ಸಮಯದಲ್ಲಿ ಅಜ್ಜನಾದ ಭೀಷ್ಮನ ಬಳಿಗೆ ಹೋಗಿ ಬಹಳ ವಿನಯದಿಂದ ನೀನು ಕೇಳಿದಂತೆಯೇ ಪ್ರಶ್ನೆ ಮಾಡಿದನು. ಮಹಾಪ್ರಾಜ್ಞನಾದ ಭೀಷ್ಮನು ಅವನಿಗೆ ಹೇಳಿದ ಉತ್ತರವನ್ನೇ ಈಗ ನಿನಗೆ ತಿಳಿಸುವೆನು, ಕೇಳು. ದುರ್ಯೋಧನನು ಆ ರಾತ್ರಿ ಭೀಷ್ಮನ ಮುಂದೆ ವಿನಯದಿಂದ ನಿಂತು, ಪಿತಾಮಹ, ನೀನು, ದ್ರೋಣನು, ಕರ್ಣನು, ಕೃಪನು, ದ್ರೋಣಪುತ್ರನಾದ ಅಶ್ವತ್ಥಾಮನು, ಹೃದೀಕ ಪುತ್ರನಾದ ಕೃತವರ್ಮನು, ಕಾಂಬೋಜ ದೇಶಾಧಿಪತಿಯಾದ ಸುದಕ್ಷಿಣನು, ಭೂರಿಶ್ರವಸ್ಸು, ವಿಕರ್ಣನು, ಭಗದತ್ತನು ಎಲ್ಲರೂ ಮಹಾರಥರೆಂದು ಪ್ರಸಿದ್ಧರಾಗಿರುವಿರಿ. ಎಲ್ಲರೂ ಸತ್ಕುಲದಲ್ಲಿ ಹುಟ್ಟಿದವರು, ಪ್ರಾಣವನ್ನು ಲಕ್ಷ್ಯ ಮಾಡದೆ ಯುದ್ಧ ಮಾಡತಕ್ಕವರು. ನೀವು ಒಂದಾಗಿ ಸೇರಿರುವಾಗ ತ್ರೈಲೋಕ್ಯವಾದರೂ ನಿಮ್ಮನ್ನು ಎದುರಿಸಲಾರದೆಂದೇ ನನ್ನ ಭಾವವು. ಪಾಂಡವರೈವರು ಪರಾಕ್ರಮದಲ್ಲಿ ನಿಮ್ಮ ಮುಂದೆ ನಿಲ್ಲಲಾರರು. ಹೀಗಿದ್ದರೂ ಪಾಂಡವರು ಯುದ್ಧದಲ್ಲಿ ಕ್ಷಣ ಕ್ಷಣಕ್ಕೂ ಜಯಶೀಲರಾಗಿ ಬರುತ್ತಿರುವರು. ಇದರ ಕಾರಣವೇನು? ಅವರಲ್ಲಿರುವ ವಿಶೇಷ ಶಕ್ತಿಯೆಂಥದು? ಇದರ ತತ್ವವನ್ನು ನನಗೆ ತಿಳಿಸಬೇಕು ಎಂದು ಕೇಳಲು ಭೀಷ್ಮನು ನಿನ್ನ ಮಗನನ್ನು ಕುರಿತು ಹೀಗೆಂದು ಹೇಳತೊಡಗಿದನು. ಓ ರಾಜಕುಮಾರ, ನಾನು ಹೇಳುವುದನ್ನು ಕೇಳು. ಹಿಂದೆ ನಾನು ಎಷ್ಟೋ ಸಾರಿ ನಿನಗೆ ಬುದ್ಧಿವಾದಗಳನ್ನು ಹೇಳಿದೆನು, ಅದನ್ನು ನೀನು ಕೇಳಲಿಲ್ಲ. ಈಗಲೂ ಪಾಂಡವರೊಡನೆ ಸಮಾಧಾನವನ್ನು ಮಾಡಿಕೊಂಡರೆ ಅದರಿಂದ ನಿನಗೂ ಸಮಸ್ತ ಭೂಮಿಗೂ ಕ್ಷೇಮವುಂಟು. ನಿನ್ನ ಸಹೋದರರಾದ ಆ ಪಾಂಡವರೊಡನೆ ಸೇರಿ ಸುಖವಾಗಿ ಈ ರಾಜ್ಯವನ್ನು ಪಾಲಿಸುತ್ತಿರು. ಆಗ ನೀನು ನಿನಗೆ ಇಷ್ಟರಾದವರನ್ನು ಸಂತೋಷಪಡಿಸಿ, ನಿನ್ನ ವಿರೋಧಿಗಳನ್ನೆಲ್ಲ ಅಡಗಿಸಿ, ನಿನ್ನ ಬಂಧುಗಳೆಲ್ಲರನ್ನು ವೃದ್ಧಿಗೆ ತರಬಹುದು. ನಾನು ಹಿಂದೆ ನಿನಗೆ ಸಾರಿ ಸಾರಿ ಹೇಳಿದರೂ ಕೇಳದೆ ಆಗ ಪಾಂಡವರನ್ನು ನೀನು ಅವಮಾನಿಸಿದ ಪಾಪಕ್ಕೆ ಫಲವು ಈಗ ಪ್ರಾಪ್ತವಾಗಿದೆ. ಆ ಪಾಂಡವರು ಅವಧ್ಯರಾಗಿರುವುದಕ್ಕೆ ಕಾರಣವೇನೋ ಅದನ್ನು ನಿನಗೆ ತಿಳಿಸುವೆನು, ಕೇಳು. ಶ್ರೀಕೃಷ್ಣನಿಂದ ರಕ್ಷಿಸಲ್ಪಡುತ್ತಿರುವ ಆ ಪಾಂಡವರನ್ನು ಜಯಿಸುವುದಕ್ಕೆ ತ್ರೈಲೋಕ್ಯದಲ್ಲಿ ಹುಡುಕಿದರೂ ಸಮರ್ಥವಾದ ಭೂತವು ಯಾವುದೊಂದಾದರೂ ಇಲ್ಲವೆಂದು ತಿಳಿ. ಅಷ್ಟೇಕೆ, ಮುಂದೆಯಾದರೂ ಹುಟ್ಟಲಾರರು. ಅಪ್ಪ ದುರ್ಯೋಧನ, ಇದೇ ವಿಚಾರವಾಗಿ ನಾನು ಪೂರ್ವದಲ್ಲಿ ಯೋಗದೃಷ್ಟಿಯುಳ್ಳ ಮಹರ್ಷಿಗಳಿಂದ ಕೇಳಿದ ಒಂದು ಸಂಗತಿಯನ್ನು ನಿನಗೆ ತಿಳಿಸುವೆನು.
ಪೂರ್ವೋಕ್ತವಾದ ಆ ಸಂಗತಿಯನ್ನು ನೀನು ಸಾವಧಾನವಾಗಿ ಕೇಳು. ಹಿಂದೊಮ್ಮೆ ದೇವತೆಗಳು ಮಹರ್ಷಿಗಳು ಸೇರಿ ಗಂಧಮಾದನ ಪರ್ವತದಲ್ಲಿ ಬ್ರಹ್ಮದೇವನನ್ನು ಉಪಾಸಿಸುತ್ತಿದ್ದರು. ಅವರೆಲ್ಲರ ನಡುವೆ ಕುಳಿತಿದ್ದ ಬ್ರಹ್ಮದೇವನಿಗೆ ಅಕಸ್ಮಾತ್ತಾಗಿ ಆಕಾಶದಲ್ಲಿ ಕಾಂತಿಯಿಂದ ಜ್ವಲಿಸುತ್ತಿರುವ ದಿವ್ಯ ವಿಮಾನವೊಂದು ಕಾಣಿಸಿತು. ಆಗ ಬ್ರಹ್ಮನು ಆ ವಿಮಾನವು ಯಾರದೆಂಬುದನ್ನು ತನ್ನಲ್ಲಿ ತಾನೇ ಯೋಚಿಸಿ ಧ್ಯಾನ ದೃಷ್ಟಿಯಿಂದಲೇ ನಿಜವನ್ನು ತಿಳಿದುಕೊಂಡು ತಟ್ಟನೆ ಮೇಲೆದ್ದು ವಿನಯದಿಂದ ಕೈಜೋಡಿಸಿ ನಿಂತುಕೊಂಡನು. ಸಾಷ್ಟಾಂಗವಾಗಿ ನಮಸ್ಕರಿಸಿದನು. ಪರಮ ಪುರುಷನ ದರ್ಶನವು ತನಗೆ ಲಭಿಸಿತೆಂದು ಸಂತೋಷದಿಂದ ಮೈಮರೆತಂತಾದನು. ಬ್ರಹ್ಮನು ಮೇಲೆದ್ದು ನಿಂತು ಕೈಮುಗಿದು ನೋಡಿ ಸುತ್ತಲೂ ಇದ್ದ ದೇವತೆಗಳು ಮಹರ್ಷಿಗಳು ಮೇಲೆದ್ದು ನಿಂತು ತಾವು ಕೈಜೋಡಿಸಿ ಇದೇನಾಶ್ಚರ್ಯವೆಂದು ನೋಡುತ್ತಿದ್ದರು. ಇಷ್ಟರಲ್ಲಿಯೇ ಆ ವಿಮಾನವು ಸಮೀಪಕ್ಕೆ ಬಂದಿತು. ಆಗ ಬ್ರಹ್ಮಜ್ಞಾನಿಗಳಲ್ಲಿ ಮೇಲೆನಿಸಿದ ಚತುರ್ಮುಖನು ಆ ವಿಮಾನದಲ್ಲಿದ್ದ ಪುರುಷನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಿ ಹೀಗೆಂದು ಸ್ತೋತ್ರ ಮಾಡತೊಡಗಿದನು. ಓ ದೇವ, ನೀನು ವಿಶ್ವಮೂರ್ತಿ, ನೀನೇ ವಿಶ್ವಾವಸು, ಸಮಸ್ತ ಲೋಕದ ಸೌಭಾಗ್ಯವೂ ನೀನೇ. ವಿಶ್ವೇ ದೇವತೆಗಳು, ವಿಶ್ವಕ್ಸೇನನು, ವಿಶ್ವಕರ್ಮನು, ಜಗತ್ತನ್ನೆಲ್ಲ ವಶೀಕರಿಸಿದ ವಿಶ್ವೇಶ್ವರನು ನೀನೇ. ನೀನೇ ವಾಸುದೇವನೆಂಬ ಹೆಸರಿನಿಂದ ಕರೆಯಲ್ಪಡುವೆ. ಯೋಗಮೂರ್ತಿಯಾದ ಮತ್ತು ಪರದೈವವೆನಿಸಿದ ನಿನ್ನನ್ನು ಮರೆ ಹೋಗುವೆನು. ಓ ವಿಶ್ವಸ್ವರೂಪಿ ದೇವದೇವೋತ್ತಮ, ಜಯಶೀಲನಾಗು. ಲೋಕಕ್ಷೇಮದಲ್ಲಿ ನಿರತನಾದವನೇ, ಜಯಶೀಲನಾಗು. ಹೇ ಯೋಗೀಶ್ವರ, ಹೇ ವಿಭೋ, ಯಾರಿಗೂ ಗೋಚರವಲ್ಲದ ಮಹಾಮಹಿಮೆಯುಳ್ಳವನೇ, ಪದ್ಮವನ್ನು ಗರ್ಭದಲ್ಲಿ ಉಳ್ಳವನೇ, ವಿಶಾಲಾಕ್ಷನೇ, ಲೋಕೇಶ್ವರರಿಗೂ ಈಶ್ವರನಾದವನೇ, ಭೂತ ಭವಿಷ್ಯದ್ ವರ್ತಮಾನಗಳಿಗೆಲ್ಲ ಒಡೆಯನೇ, ಎಲೈ ಸೌಮ್ಯ ಸ್ವರೂಪನೇ, ಅವತಾರ ದಶಗಳಲ್ಲಿ ಪುತ್ರನಿಗೆ ಪುತ್ರನಾಗಿ ಹುಟ್ಟತಕ್ಕವನೇ, ಜಯಶೀಲನಾಗು. ಅಸಂಖ್ಯೇಯ ಗುಣಗಳಿಗೆಲ್ಲ ಆಧಾರಭೂತನೇ, ಎಲ್ಲಕ್ಕೂ ಮುಖ್ಯ ಗತಿಯಾದವನೇ, ಜಯಶೀಲನಾಗು. ಹೇ ನಾರಾಯಣ, ಓ ಶಾರಂಗಪಾಣಿ, ಯಾರಿಗೂ ಕೊನೆ ಮುಟ್ಟಿ ತಿಳಿಯಲಾರದ ಮಹಾಮಹಿಮೆಯುಳ್ಳವನೇ, ಜಯಶೀಲನಾಗು. ಓ ಸಮಸ್ತ ಕಲ್ಯಾಣ ಗುಣ ಪರಿಪೂರ್ಣನೇ, ವಿಶ್ವಮೂರ್ತಿ, ನಿರಾಮಯ, ಹೇ ವಿಶ್ವೇಶ್ವರ, ಮಹಾಬಾಹು, ಲೋಕದ ಇಷ್ಟಾರ್ಥಗಳನ್ನು ಕೈಗೂಡಿಸುವುದರಲ್ಲಿ ನಿರತನಾದವನೇ, ಜಯಶೀಲನಾಗು. ಆದಿಶೇಷನಿಗೂ ಆದಿವರಾಹನಿಗೂ ಮೊದಲನೆಯವನೇ, ಹರಿಕೇಶ, ಹೇ ವಿಭೋ, ಜಯಶೀಲನಾಗು. ಸೂರ್ಯಮಂಡಲದಲ್ಲಿ ವಾಸ ಮಾಡತಕ್ಕವನೇ, ದಿಕ್ಕುಗಳಿಗೆಲ್ಲ ಒಡೆಯನೇ, ವಿಶ್ವಾಧಾರನೇ, ಕೊನೆಯಿಲ್ಲದವನೇ, ಅವ್ಯಯನೇ, ಜಯಶೀಲನಾಗು. ವ್ಯಕ್ತವಾಗಿಯೂ ಅವ್ಯಕ್ತವಾಗಿಯೂ ಇರತಕ್ಕವನೇ, ನೀನಿರತಕ್ಕ ಸ್ಥಳಕ್ಕೆ ಇಷ್ಟೆಂದು ಮಿತಿಯಿಲ್ಲ.
ಇಂದ್ರಿಯಗಳನ್ನು ನಿಗ್ರಹಿಸಿದವನಾಗಿ, ಪ್ರಪಂಚಕ್ಕೆಲ್ಲ ಹಿತವಾದ ಕಾರ್ಯವನ್ನು ಮಾಡುತ್ತಾ ಅಸಂಖ್ಯಾತ ಜೀವಗಳ ಕಾರ್ಯಗಳನ್ನು ಸ್ವಭಾವಗಳನ್ನು ತಿಳಿದವನಾಗಿ, ಗಂಭೀರ ಸ್ವಭಾವವುಳ್ಳವನಾಗಿ, ಕೇಳಿದವರಿಗೆ ಅವರವರ ಕೋರಿಕೆಗಳನ್ನು ಈಡೇರಿಸತಕ್ಕ ನಿನಗೆ ಜಯವು. ಓ ಅನಂತ, ಓ ಸರ್ವಜ್ಞ, ಓ ಬ್ರಹ್ಮ, ಸದಾ ಸರ್ವತ್ರ ನೆಲೆಗೊಂಡಿರತಕ್ಕವನಾಗಿ, ಸರ್ವ ಪ್ರಾಣಿ ಪೋಷಕನಾಗಿ, ಎಲ್ಲ ಕಾರ್ಯದಲ್ಲಿಯೂ ಕೃತಕೃತ್ಯನಾಗಿ, ಧರ್ಮಜ್ಞನಾಗಿ, ನಿತ್ಯ ಜಯಶೀಲನಾದ ನಿನಗೆ ಜಯವಾಗಲಿ. ಯಾರಿಗೂ ತಿಳಿಯಲಾರದ ಸ್ವರೂಪವುಳ್ಳವನೇ, ಸರ್ವಯೋಗ ಸ್ವರೂಪನೇ, ಅವತಾರಗಳಲ್ಲಿ ಮಾತ್ರ ವ್ಯಕ್ತವಾಗಿ ಕಾಣತಕ್ಕವನೇ, ಸಮಸ್ತ ಭೂತಗಳಿಗೂ ಮೊದಲನೆಯವನೇ, ಸಮಸ್ತ ವಸ್ತುಗಳಿಗೂ ಪ್ರಭುವಾದ ನಿನಗೆ ಜಯವಾಗಲಿ. ಸರ್ವಲೋಕ ರಕ್ಷಕ, ನಿನಗೆ ಜಯವಾಗಲಿ. ನಿನಗೆ ನೀನಲ್ಲದೆ ಮತ್ತೊಬ್ಬರು ಕಾರಣವಲ್ಲ. ನಿನ್ನ ಭಾಗ್ಯಕ್ಕೆ ಮೇಲೆ ಭಾಗ್ಯವಿಲ್ಲ. ಪ್ರಳಯದಲ್ಲಿ ಲೋಕವನ್ನು ಉಪಸಂಹರಿಸಿಕೊಳ್ಳುವವನು ನೀನೇ. ಪ್ರಪಂಚವನ್ನು ಹೊರಗೆ ವಿಸ್ತರಿಸುವವನು ನೀನೇ. ಬ್ರಹ್ಮವು ನೀನೇ. ಆಶ್ರಿತರಿಗೆ ಜಯವನ್ನು ಕೋರತಕ್ಕ ನಿನಗೆ ಜಯವಾಗಲಿ. ಜಗತ್ ಸೃಷ್ಟಿಯೇ ನಿನಗೊಂದು ಲೀಲೆ. ಸಮಸ್ತ ದೇವತೆಗಳಿಗೂ ನೀನೇ ಪ್ರಭು. ಅವರ ಕೋರಿಕೆಗಳನ್ನು ಈಡೇರಿಸತಕ್ಕವನು ನೀನೇ. ಓ ಪರಮೇಶ್ವರ, ಮೋಕ್ಷಕ್ಕೆ ಕಾರಣವಾದ ಸ್ವರೂಪವು ನಿನ್ನದೇ. ನೀನು ಸಮಸ್ತ ಕರ್ಮ ಬಂಧಗಳಿಂದ ಬಿಡಲ್ಪಟ್ಟ ಆತ್ಮ ಸ್ವರೂಪವುಳ್ಳವನು, ಜಯಪ್ರದನು, ಬ್ರಹ್ಮದೇವನಿಗೂ ದೇವನು. ಓ ಪದ್ಮನಾಭ, ಮಹಾವೀರ್ಯ, ಪಂಚಮಹಾಭೂತಗಳನ್ನೇ ಆಕಾರವಾಗಿ ಉಳ್ಳವನೇ, ಓ ಸತ್ಯ ಸ್ವರೂಪನೇ, ನಿನಗೆ ನಿತ್ಯ ಜಯ ಉಂಟಾಗಲಿ. ಭೂಮಿಯೇ ನಿನ್ನ ಪಾದಗಳು, ದಿಕ್ಕುಗಳೇ ನಿನ್ನ ಎರಡು ತೋಳುಗಳು, ಆಕಾಶವು ನಿನ್ನ ಶಿರಸ್ಸು, ನಾನು ನಿನ್ನ ಮೂರ್ತಿ, ದೇವತೆಗಳು ನಿನ್ನ ಅಂಗಗಳು, ಚಂದ್ರ ಸೂರ್ಯರೇ ನಿನ್ನ ಕಣ್ಣುಗಳು, ತಪಸ್ಸು ಸತ್ಯವೆಂಬ ಎರಡು ಈ ಎರಡು ನಿನ್ನ ಬಲವು, ನಿನ್ನ ಕಾರ್ಯಗಳೆಲ್ಲವೂ ಧರ್ಮ ಸ್ವರೂಪಗಳು. ಅಗ್ನಿಯು ನಿನ್ನ ತೇಜಸ್ಸು, ಗಾಳಿಯೇ ನಿನ್ನ ಉಸಿರು, ಜಲವೆಂಬುದು ನಿನ್ನ ಬೆವರು, ಅಶ್ವಿನಿ ದೇವತೆಗಳು ನಿನ್ನ ಕಿವಿಗಳು, ಸರಸ್ವತಿ ದೇವಿಯು ನಿನ್ನ ನಾಲಗೆ, ವೇದಗಳೆಲ್ಲವೂ ನಿನ್ನ ಸ್ತುತಿವಾಕ್ಯಗಳು. ಈ ಪ್ರಪಂಚವೆಲ್ಲವೂ ನಿನ್ನನ್ನೇ ಆಶ್ರಯಿಸಿದೆ. ಸಮಸ್ತ ಯೋಗಿಗಳಿಗೂ ನೀನೇ ನಾಥನು. ನಿನ್ನ ಆಕೃತಿ, ತೇಜಸ್ಸು, ವೀರ್ಯ ಇವೊಂದನ್ನು ಇಷ್ಟೆಂದು ಅಳತೆ ಮಾಡಲು ಸಾಧ್ಯವಿಲ್ಲ. ನಿನ್ನ ಶಕ್ತಿಯು ಇಷ್ಟೆಂದು ಯಾರಿಗೂ ತಿಳಿಯದು. ಓ ದೇವ, ಓ ಮಹಾವಿಷ್ಣು, ನಾವೆಲ್ಲರೂ ನಿನ್ನಲ್ಲಿ ಭಕ್ತಿವಶರಾಗಿ ಅನೇಕ ನಿಯಮಗಳಿಂದ ದೇವದೇವನಾದ ನಿನ್ನನ್ನೇ ಯಾವಾಗಲೂ ಉಪಾಸಿಸುತ್ತಿರುವೆವು. ಎಲ್ಲ ಋಷಿಗಳು, ದೇವ, ಗಂಧರ್ವ, ಯಕ್ಷ, ರಾಕ್ಷಸ, ಪನ್ನಗರು, ಪಿಶಾಚರು, ಮನುಷ್ಯರು, ಮೃಗ, ಪಕ್ಷಿ, ಸರೀಸೃಪಾದಿಗಳು, ಹಾಗೆಯೇ ಭೂಮಿಯಲ್ಲಿ ನನ್ನಿಂದ ಸೃಷ್ಟಿಸಲ್ಪಟ್ಟ ಸಮಸ್ತವು ನಿನ್ನ ಅನುಗ್ರಹದಿಂದಲೇ ನೆಲೆಗೊಂಡಿರುವವು. ಓ ಪದ್ಮನಾಭ, ವಿಶಾಲಾಕ್ಷ, ಹೇ ಕೃಷ್ಣ, ದುಃಖ ನಿವಾರಕ, ಎಲ್ಲಕ್ಕೂ ನೀನೇ ಗತಿ, ನೀನೇ ಪ್ರಭು, ನೀನೇ ಗುರು. ನಿನ್ನ ಅನುಗ್ರಹದಿಂದಲೇ ದೇವತೆಗಳು ನಿತ್ಯ ಸುಖಿಗಳು. ನಿನ್ನ ಅನುಗ್ರಹದಿಂದಲೇ ಭೂಮಿಯು ನಿರ್ಭಯವಾಗಿರುವುದು. ಓ ಸರ್ವವ್ಯಾಪಕ, ಲೋಕದಲ್ಲಿ ಧರ್ಮ ಸಂಸ್ಥಾಪನೆಗಾಗಿಯೂ ದೈತ್ಯ ನಾಶಕ್ಕಾಗಿಯೂ ಲೋಕವನ್ನು ಉದ್ಧರಿಸುವುದಕ್ಕಾಗಿಯೂ ನೀನು ಯದುವಂಶದಲ್ಲಿ ಅವತರಿಸಬೇಕು. ಓ ವಿಭು ವಾಸುದೇವ, ಪರಮ ರಹಸ್ಯವಾದ ಈ ಉದ್ದೇಶವಾದರೂ ಈಗ ನಿನ್ನ ಅನುಗ್ರಹದಿಂದಲೇ ನನ್ನ ಮನಸ್ಸಿಗೆ ಹೊಳೆದಿದೆ. ಮಹಾಪ್ರಭು, ನಿನ್ನ ಸಂಕಲ್ಪದಿಂದ ಸಂಕರ್ಷಣ ದೇವನನ್ನು ನೀನಾಗಿ ನಿನ್ನ ಸ್ವರೂಪದಿಂದಲೇ ಸೃಷ್ಟಿಸಿ ಪ್ರದ್ಯುಮ್ನನನ್ನು ನಿನ್ನ ಪುತ್ರರೂಪದಿಂದ ನೀನೇ ಸೃಷ್ಟಿಸಿರುವೆ. ಯಾವನನ್ನು ಜ್ಞಾನಿಗಳು ವಿಷ್ಣುವೆಂದು ಅವ್ಯಯನೆಂದು ಹೇಳುವರೋ ಅಂತಹ ಅನಿರುದ್ಧನನ್ನು ನೀನೇ ಪ್ರದ್ಯುಮ್ನನಿಂದ ಸೃಷ್ಟಿಸಿದೆ. ಆ ಅನಿರುದ್ಧನಿಂದ ಲೋಕಧರಣಕ್ಕಾಗಿ ಬ್ರಹ್ಮನೆಂಬ ಹೆಸರಿನಿಂದ ನನ್ನನ್ನು ಸೃಷ್ಟಿಸಿದವನು ನೀನೇ. ನಾನು ವಾಸುದೇವ ಸ್ವರೂಪಿಯಾದ ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟವನು. ಆದುದರಿಂದ ಓ ಲೋಕನಾಥ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರೆಂಬ ನಾಲ್ಕು ಸ್ವರೂಪಗಳಿಂದ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರೆಂಬ ನಾಲ್ಕು ಸ್ವರೂಪಗಳಿಂದ ಬೆಳಗುವ ನಿನ್ನನ್ನು ನಾನು ಈಗ ಪ್ರಾರ್ಥಿಸುವೆನು. ನೀನು ನಿನ್ನ ಸ್ವರೂಪವನ್ನು ಅನೇಕ ವಿಧವಾಗಿ ವಿಭಾಗಿಸಿಕೊಂಡು ಮನುಷ್ಯ ರೂಪದಿಂದ ಅವತರಿಸಬೇಕು. ಆ ಅವತಾರದಿಂದಲೇ ನೀನು ಭೂಲೋಕ ಕ್ಷೇಮಕ್ಕಾಗಿ ದೈತ್ಯರನ್ನು ನಾಶಗೊಳಿಸಿ ಧರ್ಮವನ್ನು ಉದ್ಧರಿಸಬೇಕು. ಆದ್ದರಿಂದ ನೀನು ಈ ಭೂಲೋಕದಲ್ಲಿ ಕೀರ್ತಿಯನ್ನು ಹರಡಿ ಆಮೇಲೆ ನಿನ್ನ ಪರಸ್ವರೂಪದಲ್ಲಿ ಸೇರಿಕೊಳ್ಳಬಹುದು. ಅಪ್ರಮೇಯನು ಪರಮಾತ್ಮನೂ ಆದ ನಿನ್ನಲ್ಲಿ ಬ್ರಹ್ಮರ್ಷಿಗಳು ದೇವತೆಗಳು ನಟ್ಟ ಮನಸ್ಸುಳ್ಳವರಾಗಿ ವಿವಿಧ ನಾಮಗಳಿಂದ ನಿನ್ನನ್ನು ಕೀರ್ತಿಸುವರು. ಓ ಮಹಾಬಾಹು, ಸಮಸ್ತ ಭೂತಗಳು ನಿನ್ನಲ್ಲಿ ನೆಲೆಗೊಂಡಿವೆ. ಬ್ರಹ್ಮ ಋಷಿಗಳು ನಿನ್ನನ್ನೇ ಆಶ್ರಯಿಸಿ ವರದನೆಂದು, ಆದಿ ಮಧ್ಯಾಂತರಹಿತನೆಂದು, ಅಪಾರ ಯೋಗವುಳ್ಳವನೆಂದು, ಲೋಕಕ್ಕೆಲ್ಲ ಸೇತುಪ್ರಾಯನೆಂದು ಹೇಳುವರು. ಇದು 65ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.